ಪೌರಕಾರ್ಮಿಕರು ದಿನಾಚರಣೆ ಮೇಲೆ ಬಾಪ ಅಂತ ಕರೆದು ಬಂದಿಲ್ಲ ಕೆಳಗಡೆ ಕುತ್ಕೊಂಡು ನಾನೇ ಎಂತ ಹೋಗ್ಬೇಡ ಬಾ ಒಂದು ಕುತ್ಕೋಪಪ್ಪ ಅಂತ ಅಲ್ಲಿನೂ ಏನೋ ಒಂದು ಮೈಕ್ ಎತ್ಕೊಂಡು ಮಾತಾಡೋದು ಎಲ್ಲಿ ಬಂದ್ರು ಅದನ್ನು ಏನೋ ಒಂದು ಮಾತಾಡಿ ಏನೋ ಒಂದು ತೆಗೆಯೋದೇ ತೆಗಿಯೋದೆ ಕೆಲಸ ಬೇರೆ ಏನು ಕೆಲಸ ಇಲ್ಲ ತೀಟಿ ತೆಗಲಿ ಯಾಕೆ ಮಾಡ್ಕೊಂಡು ಹೋಗ್ಲಿ ಗುಂಪುಗಾರಿಕೆ ನಮಗೇನಿಲ್ಲ ಗುಂಪುಗಾರಿಕೆ ಮಾಡ್ಕೊಂಡು ಹೋಗ್ತಾ ಇದ್ರೆ ಮಾಡ್ಕೊಂಡು ಹೋಗಿ ಅದು ನನ್ನ ನನ್ಗೆ ಗೊತ್ತಿರ ಪ್ರಕಾರವಾಗಿ ನಿಲ್ಲಲ್ಲ ಅನ್ಕೊಳ್ತೀನಿ ನೀವು ಜನಗಳ ಸೇವೆ ನೀವು ನೀವೇ ಮೇಲೆ ಯಾರೂ ಜನ ನಾನು ಹಿಂಗೆ ಮಾಡಿದ್ದೀನಿ ಅಂತ ಗೊತ್ತಿಲ್ಲ ನಾನು ಹತ್ರ ಮಾಡೋದು ಇಲ್ಲ ಅಂತ ಇದು ನಮಗೆ ಗೊತ್ತಿಲ್ಲ ಆದರೂ ಅನಿಲನ್ನ ಮೇಲೆ ಹೇಳಿರೋದಕ್ಕೆ ನಾನು ಹೇಳ್ತಾ ಇದ್ದೀನಿ ಇದನ್ನು ಅವ್ರಿಗೆ ಈ ವಿಚಾರ ಗೊತ್ತಿದ್ದೋ ಅವರೇನಾದರೂ ಮಾತಾಡೋ ಅವ್ರು ಏನಾದರೂ ಬೇರೆಯವ್ರ ಕೈಲಿ ಹೇಳಿ ಕಳಿಸಿ ಮಾತಾಡ್ಸಿರೋದು ಇಲ್ಲ ಅವರು ಇವ್ರಿಗೆ ಫೋನ್ ಮಾಡಿರೋದು ಇವ್ರು ಅವ್ರಿಗೆ ಫೋನ್ ಮಾಡಿರೋದು ಏನಾದರೂ ಈ ಥರ ಇವ್ರು ಹೇಳಿದ ಪ್ರಕಾರವಾಗಿ ನಡೆದಿದ್ದರೆ ನಮ್ಮೆಲ್ಲರಿಗೂ ನಮಗೇನು ಆ ಗುಂಪು ಈ ಗುಂಪು ಅಂತ ಹೇಳಿದ್ರೆ ಅನಿಲ್ ಅವರು ಪೂರ್ವ ಜೊತೆ ಏನೋ ಗುಂಪು ಅಂತ ಹೇಳಿದ್ದಾರೆ ಆ ಗುಂಪು ಅಂತ ಆ ಸೋಮೇಶ್ವರ್ ಸ್ವಾಮಿ ನಾನು ಸತ್ಯ ಮಾಡಿದ್ದೆ ಈ ಡ್ರಾಮಾ ಕಂಪ್ನಿ ಮಾಡಿದರೆ ಈ ಡ್ರಾಮಾ ಕಂಪ್ನಿಗಾಗಲಿ ಆ ಕಾಯಿಲೆಗಳು ಪುಷ್ಠೋಗಗಳು ಎಲ್ಲ ಬರಲಿ ಇಲ್ಲ ಆ ಡ್ರಾಮಾ ಕಂಪ್ನಿ ಅಂದರೆ ಆ ಡ್ರಾಮಾ ಕಂಪ್ನಿಗೆ ಬಂದ ಅವ್ರಿಗೆಲ್ಲರಿಗೂ ಈ ಉಷ್ಠ್ರೋ ಹಾರ್ಟ್ ಅಟಾಕು ಬಿ ಪಿ ಶುಗುರು ಕ್ಯಾನ್ಸರು ಡ್ರೈಪೌಡು ಆಮೇಲೆ ಬ್ರೈನ್ ಟ್ಯೂಮರು ಎಲ್ಲ ಬರುತ್ತೆ ಆ ದೇವರೇ ನೋಡ್ಕೊಳ್ಳಿ ಇದನ್ನು ಯಾರು ಏನು ಅಂತ ಯಾರು ಕುಮ್ಮಕ್ಕ ಮೇಲೆ ಮಾಡಿದ್ದಾರೆ ನಾವು ಮಾತಾಡೇ ಇಲ್ಲ ನಮಗೂ ಇದಕ್ಕೆ ಸಂಬಂಧನೇ ಇಲ್ಲ ನಾನಲ್ಲ ಅನಿಲನ್ ಅವ್ರಿಗೆ ಸಂಬಂಧನೇ ಇಲ್ಲ ನನಗ್ ಗೊತ್ತು ಅನಿಲೇನ್ ಮಾಮೂಲಿ ಆಗ್ತಾನೆ ಇರ್ತವೆ ಏನು ಅದೇನು ಬೇರೆ ವಿಚಾರ ಅಲ್ಲ ಮಾಡಿ ಅವ್ರು ಮಾಡಿರೋ ಆರೋಪದಲ್ಲ ಸುಳ್ಳು ಇದು ನಾನೇ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳಿದ್ದೀನಲ್ಲ ಹಾಗೆ ನಮ್ಗಾಗಿ